ನನ್ನ ಹೆಸರು ಲಾವಣ್ಯ ಅಂತ.
ಎಷ್ಟು ವರ್ಷದಿಂದ ಈ ದೇವಸ್ಥಾನದಲ್ಲಿ ಬಂದು ಭಕ್ತರ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾನು ಚಿಕ್ಕ ವಯಸ್ಸಿಂದ ದೇವಸ್ಥಾನನ ನೋಡ್ತಾ ಇರೋದು. ಆ, ಭಕ್ತರಾಗಿ ಬರ್ತಿರೋದು ಅರೌಂಡ್ ಒಂದು ಇಪ್ಪತ್ತು ಇಪ್ಪತ್ತು ವರ್ಷ, ಹದಿನೈದು ಇಪ್ಪತ್ತು ವರ್ಷ ಇಂದ ಬರ್ತಿರೋದು.
ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳಬೇಕಂದ್ರೆ, ಫಸ್ಟು ಸ್ವಾಮೀಜಿ ಅವರ ತಾತನ ಕಾಲದ ದೇವಸ್ಥಾನ. ಸೊ ಆಗಿಂದ ಸಾಕಷ್ಟು ವಿಚಾರಗಳು ನಾವು ನೋಡ್ತಾ ಬರ್ತಿದ್ದೀವಿ, ಸಾಕಷ್ಟು ಪವಾಡಗಳನ್ನ ನೋಡ್ತಾ ಬರ್ತಿದ್ದೀವಿ ನಮ್ಮ ದೇವಸ್ಥಾನದಲ್ಲಿ. ಆ, ಹೀಗೆ ಸಾಕಷ್ಟು ವಿಚಾರಗಳಿದೆ. ಹಿಸ್ಟ್ರಿ ನೋಡ್ಬೇಕಂದ್ರೆ ಆ, ಪ್ರತಿ ವರ್ಷ ಕೂಡ ನಮ್ಮ ದೇವಸ್ಥಾನದಲ್ಲಿ ಒಂದು ಹೊಸ ಹೊಸ ವಿಚಾರಗಳನ್ನ ಅಡಾಪ್ಟ್ ಮಾಡ್ತಿರ್ತೀವಿ. ಅದು ಬರೀ ಆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗಲ್ಲ, ಜನಕ್ಕೂ ಕೂಡ ಸಂಬಂಧಪಟ್ಟಂಗೆ ಅವ್ರಿಗೂ ಒಳ್ಳೇದಾಗೋ ಥರ ಆ, ಏನಾದ್ರು ಒಂದಷ್ಟು ವಿಚಾರಗಳನ್ನ ಡೆವಲಪ್ ಮಾಡ್ತಾ ಹೋಗ್ತಾ ಇದ್ದಾರೆ.
ಹೊಸ ವಿಚಾರ ಅಂದರೆ ಯಾವ ರೀತಿ ಮೆಸೇಜ್ ಕೊಡ್ತೀರಾ ಜನಗಳಿಗೆ? ಹೊಸ ವಿಚಾರ ಏನೇನು ಹೇಳ್ಬೋದು?
ಆ, ಹೊಸ ವಿಚಾರ ಅಂದರೆ ನಾವು ನಾರ್ಮಲ್ ಆಗಿ ನೋಡ್ಬೋದು, ಸಾಕಷ್ಟು ಕಡೆ ಫೆಸಿಲಿಟೀಸ್ಗಳಿರಲ್ಲ. ಸೊ ಇಲ್ಲಿ ನೋಡಿದಾಗ ನಮಗೆ ನೀರಿನಲ್ಲಿ ಕೂಡ ಬಿಸಿನೀರು, ತಣ್ಣೀರು ಮತ್ತು ಕೋಲ್ಡ್ ವಾಟರ್ ಮೂರು ಕೂಡ ಫೆಸಿಲಿಟಿ ಇದೆ. ಆ್ಯಂಡ್ ಎರಡು ಗೇಟ್ ಇದೆ. ಒಂದು ರಾಜಗೋಪುರ ಇದೆ, ಅಲ್ಲಿ ನಾರ್ಮಲ್ ನಮ್ಮಂಥವ್ರಾದರೆ ನಡ್ಕೊಂಡ್ ಬಂದ್ಬಿಡ್ತಾರೆ, ವಯಸ್ಸಾದವ್ರಿಗೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಸಪ್ರೇಟ್ ಗೇಟ್ ಇದೆ. ಸೊ ಅಲ್ಲಿಂದ ಅವರು ಡೈರೆಕ್ಟ್ ದರ್ಶನಕ್ಕೆ ಬರ್ಬೋದು. ಈ ಥರದ್ದು ಒಂದು ಫೆಸಿಲಿಟಿ ಇದೆ. ಪ್ರತಿ ಶನಿವಾರ ಕೂಡ ದಾಸೋಹ ನಡೆಯುತ್ತೆ. ಸೊ ಯಾರಿಗೇ ಆಗಲಿ ಇಷ್ಟೇ ಅಷ್ಟೇ ಅಂತ ಇಲ್ಲ, ಅವ್ರಿಗೆ ತೃಪ್ತಿ ಆಗೋಷ್ಟು ಅವರು ತಿನ್ಬೋದು.
ಮೂಲಭೂತ ಸೌಕರ್ಯದ ಬಗ್ಗೆ ನಿಮ್ಮ ದೇವಸ್ಥಾನದಲ್ಲಿ ಭಾಳ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಸ್ವಾಮೀಜಿ ನಂದಕುಮಾರ್ ಸ್ವಾಮೀಜಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರ ಬಗ್ಗೆ ಹೇಳಬೇಕಂದ್ರೆ ಸಾಕಷ್ಟು ವಿಚಾರಗಳಿದೆ. ಯಾಕಂದರೆ ನನ್ನ ಜೀವನದಲ್ಲಿ ತುಂಬ ಪ್ರಭಾವ ಬೀರಿದಂಥ ವ್ಯಕ್ತಿ ಅಂತ ಹೇಳ್ಬೋದು. ಅವ್ರು ನನ್ನ ನನ್ನ ಒಂದು ಜೀವನಕ್ಕೆ ಅಂತಲ್ಲ, ಸಾಕಷ್ಟು ಜನ ಹೆಣ್ಮಕ್ಳು, ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಅವರು ಮಾರ್ಗ ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಮ್ಮ ಗೌರ್ಮೆಂಟ್ ಶಾಲೆಗೆ ಆಗಿರ್ಬೋದು, ಅಲ್ಲಿ ಅವ್ರ ಪುಸ್ತಕಗಳಾಗಿರ್ಬೋದು, ಪೆನ್ಸ್ ಆಗಿರ್ಬೋದು, ಬಡವರಿಗೆ ಕೆಲವೊಮ್ಮೆ ಮೆಡಿಕಲ್ ಕ್ಯಾಂಪ್ಸ್ಗಳನ್ನ ಆಗಿರ್ಬೋದು, ಈ ಥರ ಸಾಕಷ್ಟು ವಿಚಾರಗಳನ್ನ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ತರ್ತಾ ಇದ್ದಾರೆ. ಆ್ಯಂಡ್ ಬರೀ ಅದಂತ ಅಲ್ಲ, ಯಾರಾದರೂ ಇಲ್ಲ ನನ್ನ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕಾಗ್ತಿಲ್ಲ ಅಂದರೆ ಅವ್ರ ಸ್ವಂತ ದುಡ್ಡಿಂದ ಅವರು ಕೊಟ್ಟು ಓದಿಸ್ತಾ ಇದ್ದಾರೆ. ಸೊ ಆ ಆ ಥರದ್ದು ಒಂದೊಳ್ಳೆ ವ್ಯಕ್ತಿತ್ವ ಅವ್ರದ್ದು. ಯಾರೇ ಬಂದು ನನಗೆ ಕಷ್ಟ ಅನ್ನಲಿ, ಅವ್ರ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡೋ ಅಂಥ ದೇವರವರು.
ಈ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಪ್ರತಿಯೊಬ್ರದ್ದು ಎಕ್ಸ್ಪೆಕ್ಟೇಷನ್ಸ್ ಅಂತ ಇರುತ್ತೆ. ಎಕ್ಸ್ಪೆಕ್ಟೇಷನ್ ನಿಮಗೆ ಹೇಗಿರುತ್ತೆ, ದೇವ್ರಿಗೂ ಕೂಡ ನಿಮ್ಮ ಕಡೆಯಿಂದ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅದು ಭಕ್ತಿ ಅಂತ. ಸೊ ಆ ಭಕ್ತಿನ ನೀವು ಕರೆಕ್ಟಾಗಿ ತೊ ಕೊಟ್ಟರೆ ದೇವರು ಕೂಡ ಅವ್ರು ನೀವು ಏನು ಕೇಳ್ಕೊಂಡಿದ್ದೀರ ಅದನ್ನು ಖಂಡಿತ ಕೊಡ್ತಾರೆ.
ಓಕೆ.
ನಮ್ಮ ಹೆಸರು ಉದಯ್ ಉದಯ್ ಕುಮಾರ್ ಅಂತ ಸರ್.
ಈ ದೇವಸ್ಥಾನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ದೇವಸ್ಥಾನ ಒಂದು ಒಳ್ಳೆ ಪುಣ್ಯಕ್ಷೇತ್ರ ಇದು. ಪ್ರತಿ ವಾರ ಶನಿವಾರ ಶನಿವಾರ ಇಲ್ಲಿ ಪೂಜೆ ಆಗುತ್ತೆ, ಅನ್ನದಾನ ಆಗುತ್ತೆ, ಭಜನೆ ಇರುತ್ತೆ ನೈಟು. ನಮಗಿಲ್ಲಿ ಬಂದೋದ್ಮೇಲೆ ಸ್ವಲ್ಪ ನಮ್ಗೆ ಅನುಕೂಲ ಆಗಿದೆ, ಚೆನ್ನಾಗಿ ಆಗೈತೆ.
ಯಾವ ರೀತಿ ಅನುಕೂಲ ಆಗಿದೆ ಸರ್ ನಿಮಗೆ?
ಬಿಸ್ನೆಸ್ ಇದ್ದಿಲ್ಲ ನಮಗೆ, ಕೆಲಸ ಇದ್ದಿಲ್ಲ. ನಾವಿಲ್ಲಿ ಬಂದೋದ್ಮೇಲೆ ಕೆಲಸ ಆಗೈತೆ. ಒಳ್ಳೆ ಕ್ಷೇತ್ರ ಇದು. ವರ್ಷ ವರ್ಷ ಇಲ್ಲಿ ಜಾತ್ರೆ ಆಗುತ್ತೆ, ತುಂಬ ಸೂಪರಾಗಿರುತ್ತೆ ಜಾತ್ರೆ.
ಯಾವ ರೀತಿ ಜಾತ್ರೆ ನಡೆಸ್ತಾರೆ ಸರ್ ದೇವಸ್ಥಾನದವರು ನೀವು ತಿಳಿದ ಮಟ್ಟಿಗೆ?
ಇಲ್ಲೊಂದು ಇಲ್ಲೊಂದು ಸೆವೆನ್ ಡೇಸ್ ಆಗುತ್ತೆ ಸರ್, ಚೆನ್ನಾಗಾಗುತ್ತೆ ಜಾತ್ರೆ. ಅವತ್ತು ಅನ್ನದಾನ ಇರುತ್ತೆ. ಭಕ್ತಾದಿಗಳು ವರ್ಷ ವರ್ಷಕ್ಕೂ ಜಾಸ್ತಿ ಆಗ್ತಾ ಇದ್ದಾರೆ ಇಲ್ಲಿ. ಒಂದು ಒಳ್ಳೆ ಪುಣ್ಯಕ್ಷೇತ್ರ ಆಗೋದು ಸನ್ಮಾನ ಇದೇ ಇಲ್ಲ, ಸಂಶಯ ಇಲ್ಲ.
ಸ್ವಾಮೀಜಿ ನಂದಕುಮಾರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅವ್ರನ್ನ ಇಲ್ಲಿ ನಂಬ್ಕೊಂಡಿದ್ದು ಬಂದವರು ಚೆನ್ನಾಗಿ ಆಗ್ತಾ ಇದ್ದಾರೆ.
ಅವ್ರ
ಓಕೆ.
ಅವ್ರ ಆಶೀರ್ವಾದದಿಂದ ಇಲ್ಲಿ ಮುಂದೆ ಮುಂದಕ್ಕೆ ಇನ್ನೂ ಚೆನ್ನಾಗಿ ಆಗಬೇಕು.
ಆಶೀರ್ವಾದದಿಂದ ಎಲ್ಲರಿಗೂ ತುಂಬ ಒಳ್ಳೇದಾಗ್ತಾ ಇದೆ ಎಲ್ರಿಗೂ.
ಇನ್ನೂ ದೇವ್ರು ಅವ್ರಿಗೆ ಆಶೀರ್ವಾದ ಕೊಡಲಿ ಅಂತ ನಾನು ಕೇಳ್ಕೊ.